ಅಮ್ಮ ಅಮ್ಮ. ವಾ ಮುರಳಿ, ಏನಪ್ಪ ಯಾಕೋ ಇಷ್ಟು ತಡ ಮಾಡಿಬಿಟ್ಟೆ? ಬೇಗ ಬತ್ತೀನಿ ಅಂತ ಹೋದವನು ಇಷ್ಟು ತನಕ ಅಲ್ಲೇ ಕುತ್ಕೊಬಿಟ್ಟೇನೋ? ಹ್ಞೂ ಕಣಮ್ಮ, ಅದು ಒಂಚೂರು ಎಲ್ಲ ಸ್ನೇಹಿತರು ಕುತ್ಕೊಂಡು ಮಾತಾಡುವಾಗ ತಡ ಆಗೋಯ್ತು. ನಿಂದು ಊಟ ಆಯ್ತೇನಮ್ಮ? ಹ್ಞೂ ಕಣಪ್ಪ, ಯಾಕೋ ಹೊಟ್ಟೆ ಹಸಿತಾಯ್ತು, ಒಂದು ಚಪಾತಿ ಹಾಕೊಂಡು ತಿಂದೆ. ಹೋಗು, ನಿನಗೂ ಮಾಡಿಕ್ಕಿದ್ದೀನಿ, ಹಾಕೊಂಡು ಊಟ ಮಾಡು. ಅದು ಸರಿ, ನಿನ್ನ ಸ್ನೇಹಿತ ಹೆಂಗೋನು? ಯಾವ ಸ್ನೇಹಿತನಮ್ಮ? ಇದೇನೋ ಹಿಂಗೆ ಕೇಳ್ತಿ? ನಿನ್ನ ಸ್ನೇಹಿತಂಗೆ ಹುಷಾರಿಲ್ಲ ಅಂತ ಅಲ್ಲಿ ಹೋಗಿದ್ದು ನೀನು? ಹಾಂ, ಹ್ಞೂ ಹ್ಞೂ ಕಣಮ್ಮ, ಸ್ನೇಹಿತ ಹುಷಾರಾಗವನೆ, ಅವ್ನು ನನ್ನ ಫ್ರೆಂಡು ಸಂದಕ್ಕವನೆ. ಅದು ನಾನೇನು ಯೋಚನೆ ಮಾಡ್ತಿದ್ದೆ, ಅದಕ್ಕೆ ಹಂಗಂದೆ. ನೀನೇನು ಇಷ್ಟೊತ್ತರ ಟಿವಿ ನೋಡ್ಕೊಂಡು ಕೂತಿದ್ದೀಯೋ, ಮನೆಗೆ ಹೋಗು. ನೀನು ಊಟ ಹಾಕಿ ಕೊಟ್ಬಿಟ್ಟು ಹೋಗ್ತೀನಿರಪ್ಪ. ಅಮ್ಮ, ನಂದು ಊಟ ಆಯಿತು, ನೀನೋಗಿ ಮನೆಗೆ ಹೋಗು. ಏ ಇದೇನೋ ಹುಷಾರಿಲ್ಲ ಅಂತ ನೋಡೋಕೋದೋನು ಊಟ ಎಲ್ಲ ಮಾಡಿದೆ? ಏ ಫ್ರೆಂಡ್ಸ್ ಎಲ್ಲ ಅವರು ಹಂಗೆ ಹೋಟ್ಲಲ್ಲಿ ತಿಂದು ನಂಗೆ ಅಷ್ಟೇ ಸಾಕು, ನೀನೋಗಿ ಮನೆಗೆ ಹೋಗಮ್ಮ. ಏ ನನ್ನ ಮನಿಗೆ ಮನಿಕೋ ಅಂತೀಯಪ್ಪ, ನೀನು ಮನಿಕೊಳ್ಳಲ್ವೇನು? ಮನಿಕೊಂತೀನಿ ಕಣಮ್ಮ, ಅದು ಬಿಗ್ ಬಾಸ್ ವಿನ್ನರ್ನ ತೋರಿಸ್ತಾರೆ ಇವತ್ತು, ಅದಕ್ಕೆ ನೋಡ್ತಾ ಇರ್ತೀನಿ. ನೀನು ಮನೆಗೆ ಹೋಗು, ಅದು ತಡ ಆಯ್ತದೆ ಪ್ರೋಗ್ರಾಮ್ ಮುಗಿದು. ಅಯ್ಯೋ ದಡ್ಡ, ಬಿಗ್ ಬಾಸ್ ಮುಗ್ದೆ ಆಯ್ ವಾರ ಆಯಿತು, ಇವತ್ತು ತೋರಿಸ್ತಾರೆ ಅಂತೀಯಲ್ಲೋ. ಅಯ್ಯೋ ಅಮ್ಮ, ಅವತ್ತು ನಾನು ಇರಲಿಲ್ವಲ್ಲ, ಟ್ರಿಪ್ ಆಗಿದ್ದೆ, ಅದಕ್ಕೆ ಅದು ರಿಪ್ಲೈ ಆಗ್ತಾರೆ, ಅದನ್ನ ನಾನು ನೋಡ್ಬಿಟ್ಟು ಮನಿಕತ್ತೀನಿ, ನೀನು ಹೋಗು. ಸಾರಿ ಕಣಪ್ಪ, ಆಯಿತು. ಏ ಅದೇ ಕಾರ್ತಿಕ್ಕು ಅವ್ನು ಕಣೋ ವಿನ್ ಆಗಿದ್ದು. ವರ್ತು ಸಂತೋಸು ಸಂತೋಸು ಎಲ್ಲ ಹಂಗೆ ಸುಮ್ಮನೆ ಗೆದ್ದಿದ್ದಂಗೆ ಕೊಟ್ಟರು. ಇವನು ನೆಂತೋನಪ್ಪ ರನ್ನರ್ ಆದವನು ಪ್ರತಾಪು, ಅವನು ರನ್ನರು. ವಾ, ಕಾರ್ತಿಕ ವಿನ್ ಆಗಿದ್ದು. ಹಾಂ, ಸರಿ ಸರಿ ಸರಿ, ನೀನು ಹೋಗಮ್ಮ ಮನಿಕೋ. ಲೋ ಹುಡ್ಗ, ನಿನ್ನ ಕೇಳ್ಬೇಕು ಅಂತಿದ್ದೆ ಕಣೋ, ನಿನ್ನ ಮದುವೆ ಮುಗಿದ್ಮೇಕೆ ನಾವೆಲ್ಲರೂ ಅಯೋಧ್ಯೆಗೆ ಹೋಗ್ಬಿಟ್ಟು ಬರೋಣ ಕಣ್ಲ. ಶ್ರೀರಾಮಂದ್ರನ ನೋಡ್ದವರೇ ಇಲ್ವಂತೆ, ಎಲ್ಲೆಲ್ಲಿಂದಲೋ ಬಂದು ನೋಡ್ತಾರಂತೆ. ನಾವು ಈ ದೇಶದಾಗ ಹುಟ್ಟಿ ಹೋಗಿ ನೋಡಲಿಲ್ಲ ಅಂದರೆ ತಪ್ಪಾಯ್ತದ ಕಣ್ಲ. ಹೋಗ್ಬಿಟ್ಟು ಬರೋಣ ಕಣ್ಲ. ಈ ಮದುವೆ ಎಲ್ಲ ಮುಗಿಗಂಟೆ ಬೇಡ, ಮದುವೆ ಮುಗಿದ ತಕ್ಷಣ ನಾನು ನೀನು ಪವಿತ್ರ ಎಲ್ಲರೂ ಹೋಗೋಣ. ಅಯ್ಯ ಅದಕ್ಕೆ ನಮ್ಮ ಟ್ರಿಪ್ನೇ ಅಲ್ಲಿಗೆ ಹಾಕ್ತೀನಿ, ಹೋಗೋಣ ತಗೊಳಮ್ಮ. ಪವಿತ್ರ ಅವ್ರ ಮನೆಯವ್ರನ್ನೂ ಕರ್ಕೊಂಡು ಹೋಗೋಣ, ನಾವೆಲ್ಲರೂ ಹೋಗೋಣ. ಹಂಗೆ ಬೇಕಾದ್ರೆ ನಿಮ್ಮ ಅಣ್ಣನ ಮನೆಯವ್ರನ್ನೂ ಕರಿ. ನನ್ನ ಮಗನೇ ಚೇಡ್ಸ್ತೀಯ ನನ್ನೆಯ, ಅವ್ರ ಮನ್ತಾಗ ಬಂದಾಗ ಗಾಳಿ ಬಿಡ್ಸ್ ಕಳಿಸ್ದವನು ಇವಾಗ ಬಾ ಕರೀಂತಿ.
The next day.
Love ನೀನೇ ತಗೊಂಬರ್ಲ, ನಾನು ಆವಾಗಲೇ ಹೇಳ್ಬಿಟ್ಟು ಬಂದೀವ್ನಿ, ತಿರ್ಗಾ ನನಗೆ ಹೇಳಕ್ಕೆ ಬಂದವನೆ. ನನ್ನ ಹತ್ರ ಕಾಸಿಲ್ಲ ಅಂತ ಹೇಳ್ತಾ ಇಲ್ವಾ? ಬಡ್ಡಿ ಮಕ್ಳ ಕಾಸಿದ್ದಾಗೆಲ್ಲ ಕೊಡ್ಸಿಲ್ವಾ? ಇವಾಗ ನನಗೆ ಹೇಳಕ್ಕೆ ಬರ್ತೀರಾ? ಸರಿ ಸರಿ, ನಾನು ಇನ್ನು ಅರ್ಧ ಗಂಟೆಗೆ ಅಲ್ಲಿರ್ತೀನಿ, ಬಿರ್ಬಿನ್ನೆಲ್ಲ ರೆಡಿ ಮಾಡಿರ್ರಿ. ಅಯ್ಯ ತಗೋಬರ್ಲ, ಕೊಡ್ತೀನಿ, ಮುಂದಿನ ವಾರ ಯಾವುದೋ ದುಡ್ಡು ಬರಕದೆ ಕೊಡ್ತೀನಿ. ಹಂಗೆ ಆ ಮರಿಯಣ್ಣ ಅಂಗಡಿಗೆ ಹೋಗು, ಅಲ್ಲಿ ಹೇಳ್ಬಿಟ್ಟು ಬಂದೀವ್ನಿ, ಬಿರಿಯಾನಿ ಕಬಾಬು ಕಟ್ಟಿಕ್ಕಿರ್ತಾನೆ, ಇಸ್ಕೊಂಡು ಹೋಗು. ಆ ದುಡ್ಡು ಅಂದರೆ ದುಡ್ಡು ಕೊಟ್ಟರೆ ಕೊಡೋದು ಅವನು, ನೆನ್ಪಿಲ್ವೇ ಕೊಟ್ಟಿರೋ, ಮುಂದಿನ ವಾರ ಕೊಟ್ಟೇನು. ಏನೇ ನಿಂತ್ಕೊಂಡು ಕತ್ ಕೇಳಿಸ್ಕೊತಿದ್ಯಾ? ಇದನ್ನೇ ಕಲ್ತಿರೋದು ನೀನು? ಫೋನಲ್ಲಿ ಮಾತಾಡೋರ್ನ ಕತ್ ಕೇಳಿಸ್ಕೊತೀಯಾ? ಅಯ್ಯಯ್ಯ, ಈಗ ಕೇಳಿಸ್ಕೊಬಿಟ್ರೆ ಏನಾಗೋಯ್ತು? ನೀನು ಕೋಣೆಲಿ ಬಾಕ್ಲ ಕಂಡ ಮಾತಾಡ್ತಿದ್ದೆ, ನಡ್ಮನೇಲಿ ನಿಂತ್ಕೊಂಡು ಹಿಂಗೆ ಬಡ್ಕತ್ತಿದ್ರೆ ಕೇಳಿಸ್ತೀರಿ ನೀನು? ಆ ಕೇಳಿಸ್ಕೊಳ್ಳೋದು ಹೆಂಗಾರ ಹಾಳಾಗೋಗ್ಲಿ, ಅದೇನು ಫೋನಲ್ಲಿ ಮಾತಾಡ್ತಾ ಇದ್ದಿದ್ದು ನೀನು? ನಾನೇನು ಮಾತಾಡ್ತಿದ್ದೆ? ನಾನು ನನ್ನ ಸ್ನೇಹಿತಂಗೆ ಏನೋ ಕೆಲಸ ಹೇಳಿದ್ದೆ, ಆ ಕೆಲಸದ ವಿಷಯವಾಗಿ ಮಾತಾಡ್ತಿದ್ದೆ, ನೀನು ಅದನ್ನೆಲ್ಲ ಏನು ಕೇಳ್ತಿದ್ದಿ? ಬಿರಿಯಾನಿ ಕಬಾಬ ಕೆಲಸದ ವಿಷಯವಾ?
ಅದು ಊಟದ ವಿಷಯ, ನಿನ್ಗೆ ಯಾಕವೆಲ್ಲ? ನೀನು ಯಾಕೆ ನನ್ನ ಫೋನಲ್ಲಿ ಏನಾರು ಮಾತಾಡ್ಕೊತೀನಿ? ನೀನೇನು ಕೇಳ್ಕ ನಿಂತ್ಕೊಂಡಿರೋದು? ನಿಂದು ಕೆಲಸ ಏನಾದ್ರು ಹೋಗಿ ನೋಡ್ಕೋಗು. ನನ್ನ ಕೆಲಸ ನಾನು ನೋಡ್ಕೊಳ್ಳೋದು ಗೊತ್ತದೆ. ಫೋನಲ್ಲಿ ಅದೇನೋ ತಗೋಬ ಅಂತಿದ್ದಲ್ಲ, ಏನ ಕುಡಿಯಕ್ಕ? ನೀನು ಚಾಲ್ ಬಿಡೋಕ್ಕಿಲ್ವ ನೀನು? ನಾನು ಯಾವುದು ಬಿಡೋದು ಬೇಕಾಗಿರೋದು ಎಲ್ಲ ನನಗೆ ಬಿಟ್ಟದು. ನೀನು ಹೋಗಿ ನಿನ್ನ ಕೆಲಸ ನೋಡೋಗಮ್ಮಿ, ನನ್ಗೆ ಹೇಳಕ್ಕೆ ಬಂದ್ಬಿಟ್ಲು. ನನಗೆ ನನ್ನ ಕೆಲಸ ನೋಡೋದು ಗೊತ್ತದೆ. ಮನೆಗೆ ರೇಷನ್ ತಂಬ ಅಂತನಲ್ಲ, ಏನು ಮಾಡಿದೆ? ಎಲ್ಲ ರೇಷನ್ನು? ದುಡ್ಡಿಲ್ಲ, ಏನು ತರಲಿ? ಇರೋದ್ರಲ್ಲಿ ಮಾಡೋಗು. ಯಾವಾಗ ನೋಡು ಅದು ತಬ ಇದು ತಬ ಅಂತ ತಲೆ ತಿಂತಾಳೆ. ಯಾವಾಗ ತಂದಾಕಿದ್ಯಪ್ಪ? ಯಾವಾಗ ತಲೆ ತಿನ್ನಕ್ಕೆ? ಯಾವಾಗ ಕೇಳಿದ್ರು ಇದೇ ಆಗೋಯ್ತು. ಏನು ಟ್ರೈ ಮಾಡೋಣ, ಮಾಡು ಮಾಡು ಅಂದರೆ ಇದಕ್ಕೆ ಕಟ್ಕೊಂಬಂದಿದ್ದು, ಇದಕ್ಕೆ ಬೇರೆ ಕಟ್ಕೊಂಬಂದಿದ್ದು. ಏನೋ ಸಾಕ್ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ನಿಮ್ಮ ಅಪ್ಪ ಅಮ್ಮನ ಎದುರುಗಡೆ ಜಂಬ ಕಸ್ಕೊಂಡೆ. ಈಗ ನೋಡೋದು ಹಿಂಗೆ ಮಾಡ್ತಾ ಇದ್ದೀ. ಈಗ ಒಟ್ಟಿಗೆ ಏನು ಮಾಡಬೇಕು? ನಿನಗೆ ಬೇರೆದಕ್ಕೆಲ್ಲ ಇರ್ತದೆ ದುಡ್ಡು, ಇದಕ್ಕಿಲ್ಲ. ನೀನೇನೇ ಹೇಳ್ತಿದ್ದೆ ಅಂತ ಫೋನಾಗೆ ನನಗೂ ಗೊತ್ತಾಯ್ತು. ಗೊತ್ತಾದ್ರೆ ನೀವಾಗ ಏನು ಮಾಡ್ಕೊಂಡು? ನನ್ನ ದುಡ್ಡಿಲ್ಲ, ಬೇಕಾದ್ರೆ ನಿಮ್ಮ ಅಪ್ಪನ ಮನೆಯಿಂದ ತೊಗೊಂಡು ತಿನ್ನು. ನಾನು ನಮ್ಮ ಅಪ್ಪನ ಮನೆಯಲ್ಲೇ ತಿನ್ಕೊಂಡಿದ್ದಿತ್ತು. ಇದು ಬಲ್ದಾರ ಹೇಳಿ ಮದುವೆ ಮಾಡ್ಕೊಂಡು ಕರ್ಕೊಬಂದಲ್ಲ, ಈಗ ಸಾಕಕ್ಕೆ ಹೋಗ್ತಾ ಇಲ್ವೇ? ಮನೆಗೆ ರೇಷನ್ ತಂದಾಕು ಅಂದ್ರೆ ತರಕ ಹಾಕಿಲ್ಲ. ನಿನ್ ಚಿನ್ನ ಅಲ್ಲ, ಬಟ್ಟೆ ಅಲ್ಲ, ಒಡವೆ ಅಲ್ಲ. ಹ್ಞೂ, ನಿನ್ಗೆ ಅವೆಲ್ಲ ಬೇರೆ ತತ್ತೀನಿ. ಈಗ ಕೈಯಲ್ಲಿ ಕೆಲಸ ಇಲ್ದಿರ ಕಾಸು ಇಲ್ದಿರ ನಾನೇ ಒದ್ದಾಡುವಾಗ ಅವಳು ಚಿನ್ನ ಬಟ್ಟೆ ಬೇರೆ. ಅಯ್ಯೋ, ನಿನ್ನ ಕೆಲವೆಲ್ಲ ಆಗಕ್ಕಿಲ್ಲ ಅಂತ ನನಗೆ ಗೊತ್ತು. ಈಗ ಹೋಗಿ ರೇಷನ್ ತಗೊಂಬಂದು ಹಾಕು. ಹೊಲ ಹಚ್ಚಕ್ಕೆ ಒಂದು ಕಾಳು ಅಕ್ಕಿ ಇಲ್ಲ, ಒಂದು ಕಾಳು ಬೇಳೆ ಇಲ್ಲ. ಹೋಗೋ ಕೆಲಸ ನೋಡೋಗು. ನನ್ನ ಹತ್ರ ದುಡ್ಡು ಇಲ್ಲ, ಕಾಸು ಇಲ್ಲ, ತಂದು ಮಾಡ್ಕೊ. ಹಿಂಗಂದಂಗೆ ಮನೇಲಿ ಏನು ಇಲ್ದಿರೋದು ನಾನೇನು ಮಾಡಲಿ? ನೀನು ಹಿಂಗೆ ಮಾಡೋರ ಮತ್ತೆ ನಾನು ಸುಮ್ಕೆ ಇರೋಕ್ಕಿಲ್ಲ, ಅತ್ತೆ ಮಾವಂಗೆ ಹೇಳ್ತೀನಿ. ಹೋಗಿ ಹೇಳ್ಕೋಗು, ಅವ್ರು ತಾನೇ ನಮ್ಮನ್ನ ಇಲ್ಲಿ ಗಟ್ಟಿದ್ದು. ನೀನು ಹಿಂಗೆ ಅದು ಇದೇ ಥರ ಅಲ್ಲೂ ಆಡಿದ್ದು, ಕೆಲವು ಅಟ್ಟಿದ್ದು, ಈಗಿಲ್ಲೋ ಇದನ್ನೇ ಮಾಡ್ತೀನಿ. ನಾನೇನು ಮಾಡಬೇಕು? ಏನಾರು ಮಾಡ್ಕೊ, ನನ್ನ ಕೆಲಸ ಅದೇ, ನಾನು ನಾಚ್ಕೋತೀನಿ. ನಾನು ಬರೋದು ಬೆಳಿಗ್ಗೆ ಆಯ್ತದೆ. ಏನು ನೀನು ಯಾವಾಗ ಏನು ಕೇಳಿದ್ರು ಹಿಂಗೆ ಅಂತೀಯಲ್ಲ? ಈಗ ಹೋಗಿ ಬೆಳಿಗ್ಗೆ ಬರ್ತೀನಿ ಅಂದರೆ ರಾತ್ರಿ ಎಲ್ಲ ನಾನು ಒಬ್ಳೆ ಹೆಂಗಿರ ನಮ್ಮ ಮನೆಯಾಗೆ? ಒಟ್ಟಿಗೂ ತಂದಾಕಕ್ಕಿಲ್ಲ, ಇಲ್ಲಿ ಮನೆಗೂ ಬರೋಕ್ಕಿಲ್ಲ. ನಾನೇನಂತ ಮಾಡಿವ್ನಿ? ನನ್ನ ಕಟ್ಕೊಂಡು ಯಾಕೆ ಹಿಂಗೆ ಅಯ್ಯೋ ಅನ್ನಿಸ್ತಿ? ನಾನು ಇವಾಗ ಯಂತ್ರಲ್ಲಿ ಒಟ್ಟಿಗೆ ಮಾಡ್ಕೊಳ್ಳಿ. ಹಂಗೆ ಇವಾಗ ನೋಡು, ಕಣ್ಣೀರು ಹಾಕೊಂಡು ಜನ ಸೇರ್ಸೋಕೆ ನಾಟಕ ಆಡಿದ್ರೆ ಹಾಳಾದೊಳೆ. ನಿನ್ನಿಂದಾಗ ನನ್ನ ಜೀವನ ಎಲ್ಲ ಹಾಳಾಗೋಯ್ತು. ಈ ಕಣ್ಣೀರು ಹಾಕೊಂಡು ಇದು ಮಾಡ್ತಾಯಿದ್ದೆ ಮೊಸಳೆ ಕಣ್ಣೀರ. ಸುಮ್ಕೆ ಹೋಗು, ಒಳಗೆ ಕೇಮೆ ನೋಡು ಸರಿ, ಇಲ್ಲಾಂದ್ರೆ ಎರಡು ಬೀಡಿಸ್ತೀನಿ ಹಂಗೆ ತಿನ್ಕೊಂಡೋಯ್ತು ಇವಾಗ. ಯಾವಾಗ ಏನು ಕೇಳೋರು ಹಿಂಗೆ ಆಡ್ತೀಯಲ್ಲ, ನಾನು ಯಂತ್ರಲ್ಲಿ ಮಾಡಬೇಕು ಮನೆಯ ಹಿಂಗಾದ್ರೆ? ಏನು ಒಂದೊತ್ತೆ ಎರಡೊತ್ತು ಉಪವಾಸ ಇರೋಕ್ಕೆ? ನೀ ಕುಡಿಯೋಕೆ ತಿನ್ನಕ್ಕೆ ಕಾಸಿರ್ತದೆ, ಮನೆಗೆ ತಂದಾಕ ಕಾಸಿರಲ್ವೇ? ಏನಮ್ಮಿ ಏನಮ್ಮಿ ನೀನು ಹೇಳ್ತಿರೋದು? ನಿಮ್ಮ ಅಪ್ಪ ಕೊಟ್ಟಿದ್ದ ಕಾಸ ಕುಡಿಯೋಕೆ ತಿನ್ನಕ್ಕೆ? ನಮ್ಮಪ್ಪ ನಿಂಗೆ ಇನ್ನೂ ಕೊಡ್ತಾನೆ ಬೇರೆ ಬಾ. ನಾನು ಹಿಂಗೂ ಅಚ್ಚುಕಟ್ಟಾಗಿದ್ದೊಳ ಕರ್ಕೊಬಂದಿಲ್ಲ, ಸತ್ತು ಸದಲ್ಲ ನಮ್ಮ ಅಪ್ಪ ಸುದ್ದಿ ಬೇರೆ ಮಾತಾಡಿಯ. ಇಲ್ಲಿರ ಹೋದ್ರೆ ಹೋಗು ನಿಮ್ಮ ಅಪ್ಪನ ಮನೆಗೆ ತಿರುಗಿಸಿ. ಹ್ಞೂ ಹೋಯ್ತಾರೆ. ಈಗ ಸುಮ್ಕೆ ತಂದು ಇಕ್ತಿರ ಸರಿ ರೇಸನ. ನನ್ನ ಕೈಲಿ ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ, ನಾನು ಹೋಯ್ತೀನಿ. ಇನ್ನು ನಾನು ತಲೆ ತಿನ್ಕೊಂಡು ಕೂತಿರೆ ಹಿಂಗೆ ಕುತ್ಕೊಂಡು ರಾತ್ರಿ ಎಲ್ಲ ಕಣ್ಣೀರು ಹಾಕೊಂಡು ಕೂತ್ಕೋ. ಥೂ, ಈ ಮನೆಗೆ ಬರಬಾರ್ದು, ನೆಮ್ಮದಿನೇ ಇಲ್ಲ. ಯಾವಾಗ ನೋಡು ಅತ್ತ ಬಾ ಇತ್ತ ಬಾ ಅಂತ ಮೊಸಳೆ ಕಣ್ಣೀರು ಹಾಕೊಂಡು ಬಡ್ಕತಾ ಇರ್ತಾಳೆ. ಏ ಎಲ್ಗೋಯ್ತದಿ ರೀ? ಏನು ಹಿಂಗೆ ಮಾಡಿದ್ರಿ ನೀನು? ನನ್ಗೆ ಇವಾಗ ಏನು ಮಾಡ್ರು ಅಟ್ಕೆ? ಏನಾರ ಮಾಡ್ಕೋ ಹೋಗು. ರೀ ರೀ, ಹಾಳಾದವನು ಒಟ್ಟಿಗೂ ತಂದಾಕ್ತಂಗೆ ಹಿಂಗೆ ಹೋಯ್ತಾನೆ. ಏನು ಬಂದದ ಅವನಿಗೆ? ಕಟ್ಕೊಂಡು ಅಯ್ಯೋ ಅನ್ನಿಸ್ತವನೆ. ಈ ಮನೆ ಹಂಗೆ ನಾನು ಹೆಂಗಪ್ಪ ಒಬ್ಳೆ ಇರಲಿ?
ಇವನ್ನ ನಂಬ್ಕೊಬಂದು ನಾನು ತಪ್ಪು ಮಾಡ್ಬಿಟ್ಟೆ. ನಮ್ಮ ಅಪ್ಪ ಅವ್ವ ಮಾತು ಕೇಳಬೇಕಾಗಿತ್ತು. ಹಾಳಾದವನು ಹೆಂಗೋ ಮಾವಯ್ಯ ದೇವ್ರಂತರ ಆಗೋದಕ್ಕೆ ಕಾಣ್ದಂಗೆ ಒಂದಿಷ್ಟು ರೇಷನ್ ತಂದು ಹಾಕಿರೋದಕ್ಕೆ ಉಪವಾಸ ಮನೆ ಕೊಡೋ ತಪ್ಪಿತು. ಇಲ್ಲಾಂದಿರೆ ತಣ್ಣೀರು ಬಟ್ಟೆ ಹಾಕೋಬೇಕಾಗಿತ್ತು. ಇವ್ನು ಹಿಂಗೆ ಬಿಟ್ರೆ ಸರಿ ಹೋಗಿಲ್ಲ, ನಾನೇನು ಸುಮ್ಕಿರಕ್ಕಿಲ್ಲ. ಮಾವ ಹಿಂಗು ಸತಿ ಸಣ್ಣಂಗು ಈ ವಿಷಯ ಹೇಳೇ ಹೇಳ್ತೀನಿ. ಹಿಂಗೆ ಮನೆಗೂ ತಂದು ಹಾಕಿಲ್ಲ, ಮನೆಗೂ ಬರೋಕ್ಕಿಲ್ಲ. ಇವನು ಸರಿಯಾಗಿ ಪೂಜೆ ಮಾಡಿಸೇ ಮಾಡಿಸ್ತೀನಿ. ಇವನು ಬುದ್ಧಿ ಕಲ್ಸೋಕ್ಕೆ ಅಂತ ಕಳ್ಸೂರು. ಇವನು ಇಲ್ಲಿಂದ ಅಧ್ವಾನವಾಗೇ ಬದುಕ್ತಾವನೆ. ಈ ವಿಷಯನ ನಾಳಿಕೆ ಅತ್ತೆ ಮಾವನ ಮನೆಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ.
Later.
ಸ್ವಾಮಿ, ಹುಡ್ಗಂದು ಹುಡುಗಿ ಜಾತಕ ಹೊಂದುತ್ತೆ ಅಂಥಂಗೆ ಮುಹೂರ್ತ ಬಂದು ಸದ್ಯಕ್ಕೆ ನೋಡೋದಾದರೆ ಮುಂದಿನ ತಿಂಗಳು 6ನೇ ತಾರೀಕು ಒಳ್ಳೆ ಮುಹೂರ್ತ ಇದೆ. ಆ ಟೈಮ್ನಲ್ಲಾದರೆ ಮಾಡ್ಕೋಬಹುದು ಸ್ವಾಮಿ. ಐನೂರೇ 6ನೇ ತಾರೀಕೆ? ಹೌದು, ಅದನ್ನು ಬಿಟ್ಟರೆ ಸದ್ಯಕ್ಕೆ ಇನ್ನು 3 ತಿಂಗಳವರೆಗೂ ಯಾವ ಮುಹೂರ್ತವೂ ಇಲ್ಲ. ನೋಡಿ, ಈ ಮುಹೂರ್ತದಲ್ಲಾರೆ ಮಾಡ್ಕೋಬೋದು. ಅಯ್ಯೋ, ಇಷ್ಟತ್ರಕ್ಕ ಇನ್ನೊಂದು ತಿಂಗಳನ ವ್ಯತ್ಯಾಸ ಇದ್ದಿರೆ ಸಂದಕ್ಕಿರೋದಲ್ಲ ಸ್ವಾಮಿ. ಇಲ್ಲಮ್ಮ, ಇಷ್ಟೇ ಇರೋದು. ಇದು ಒಳ್ಳೆ ಮುಹೂರ್ತವೇ ಇದೆ. ಹುಡುಗ ಹುಡುಗಿಗೂ ಒಳ್ಳೇದಿದೆ, ಮಾಡ್ಬೋದು ನೋಡಿ. ಇಲ್ಲ ಇನ್ನು 3 ತಿಂಗಳು ಬಿಟ್ಟು ಮಾಡೋ ಹಂಗಿದ್ರೆ ಆ ಮುಹೂರ್ತ ನೋಡಲೇ. ಇಲ್ಲ ಇಲ್ಲ, ಇದೇ ಇರಲಿ ಬಿಡಿ ಸ್ವಾಮಿ. ಅದ್ರದ್ದು ಲಗ್ನ ಪತ್ರಿಕೆ ಬರೆದು ಬಿಡಿ. ನೀವು ಬರೆದ ಮೇಲೆ ನಾವು ಹುಡುಗನ ಮನೆಯವ್ರನ್ನ ಕರೆಸಿ ಅವರೊಂದು ನಾವಂತೂ ತಗೊಂಬಿಟ್ಟು ವಿಳ್ಯಶಾಸ್ತ್ರ ಹಂಗೆ ಬದಲಾಯಿಸ್ಕೊಂಡಂಗಾಯ್ತದೆ. ಆಮೇಲೆ ಅವ್ರವ್ರದವ್ರವರು ಲಗ್ನ ಪತ್ರಿಕೆ ಹೊಡ್ಸ್ಕೊಂಬಿಡೋಣ. ಸರಿ ಸ್ವಾಮಿ, ವಿಳ್ಯಶಾಸ್ತ್ರ ಬದಲಾಯಿಸಬೇಕು ಅನ್ನೋದಾದರೆ ನೀವು ಈ ಶುಕ್ರವಾರನೇ ಮನೆ ಮಟ್ಟಕ್ಕೆ ಮಾಡ್ಕೋಬೋದು. ನಾನು ಲಗ್ನ ಪತ್ರಿಕೆನ ಸಂಜೆ ಒಳಗೆ ಬರೆದು ಕಳಿಸ್ತೀನಿ ಸ್ವಾಮಿ. ಆದರೆ ಒಂದು ಮಾತು. ಏನು ಹೇಳಿ ಐನೂರೇ, ಅಂಥದ್ದೇನು? ಅದು ಅಂಥದ್ದು ಅಂದರೆ ಸ್ವಲ್ಪ ಗಂಭೀರವಾದ ವಿಷಯ, ಹೇಳದೆ ಇರೋಕ್ಕೂ ಆಗ್ತಿಲ್ಲ, ಹೇಳೋದಕ್ಕೂ ಆಗ್ತಿಲ್ಲ. ಅಯ್ಯೋ, ಅಂಥದ್ದೇನು ಇಂಥ ವಿಷಯದಲ್ಲಿ ಮುಚ್ಚುಮರೆ ಅಂಥದ್ದು ಹೇಳಿ ಐನೂರೇ. ಅಮ್ಮ, ಹುಡುಗಿ ಜಾತಕದಲ್ಲಿ ಸ್ವಲ್ಪ ದೋಷ ಇದೆ. ಅಂದಹಾಗೆ ಹುಡುಗಿಗೆ ಮಾವ ಇಲ್ವೇ? ಇಲ್ಲ ಸ್ವಾಮಿ, ಅವರು ಭಾಳ ವರ್ಷ ಆಯಿತು ತೀರ್ಕೊಂಡು. ಓ, ಹೋಗ್ಬಿಟ್ಟಿದ್ದಾರಾ? ಅದು ಅಯ್ಯೋ ಸ್ವಾಮಿ, ಸುತ್ತು ಬಳಸಿಂಥದ್ದೇನು ಏನು ಹೇಳಿ? ಹುಡುಗಿ ಮಾವ ಏನು, ಹುಡುಗಿಗೆ ದೋಷ ಏನು, ಏನು ಅರ್ಥ ಆಗಂಗೆ ಹೇಳಿ. ಹುಡುಗಿಗೆ ಮಾವ ಇದ್ದಿದ್ರೆ ಅವರು ಹೋಗಬೇಕಾಗಿತ್ತು. ಈಗ ಮಾವ ಇಲ್ಲದೆ ಇರೋ ಕಾರಣ ಅತ್ತೆ ಹೋಗೋವಂಥ ಸಂದರ್ಭ ಇದೆ. ಏನೋ ಏನು ಹೇಳ್ತಾ ಇದ್ದೀರೋ ಸ್ವಾಮಿ? ಅವ್ರ ಅತ್ತೆ ಹೋಗೋದಾ? ಹೌದು ತಾಯಿ, ಇದನ್ನು ನಾನು ಹೇಳಬಾರ್ದು, ಆದರೂ ಹೇಳದೆ ವಿಧಿ ಇಲ್ಲ. ಹುಡುಗಿ ಜಾತಕದಲ್ಲಿ ದೋಷ ಇದೆ, ಹಾಗಾಗಿ ಅವಳು ಕಾಲಿಟ್ಟ ಮನೇಲಿ ಅತ್ತೆಯೋ ಮಾವನೋ ಹೋದ್ಮೇಲೆ ಇವಳಿಗೆ ಗರ್ಭ ಆಗೋದು. ಹಾಗಾಗಿ ಆ ಮಾವ ಇದ್ದರೆ ಮಾವ ಹೋಗೋಕಿತ್ತು ಮನೆ ಹಿರಿಕರವ್ರೆ. ಈಗ ಮಾವ ಇದ್ದಿರೋದ್ರಿಂದ ಅವ್ರ ಅತ್ತೆಗೆ ಈ ಕಂಟಕ ತಾಕತ್ತೆ. ಅದಾದ ಮೇಲೇ ಏನಿದ್ರು ಹುಡುಗಿಗೆ ಸಂತಾನ ಅಭಿವೃದ್ಧಿ ಆಗೋದು. ಏನು ಇಂಥ ದೋಷ ಪವಿ ಜಾತಕದಲ್ಲೇ? ಅಯ್ಯೋ, ಈಗೇನು ಗತಿ ಐನೂರೇ, ಇದಕ್ಕೆ ಪರಿಹಾರ ಇಲ್ವೇ?
ಸ್ವಾಮಿಗಳೇ, ಪರಿಹಾರ ಅಂದರೆ ದೈವಚಲೆ ಏನಿರುತ್ತೋ ಅದಾಗಲೇಬೇಕಾಗುತ್ತೆ. ಅದು ತಕ್ಕ ಮಟ್ಟಿಗೆ ನಾವು ನಮ್ಮ ಕೈಲಾದಂಥ ಪರಿಹಾರಗಳನ್ನ ಮಾಡ್ಬೋದು. ಅಂದರೆ ಐನೂರೇ, ಇದು ಆ ಹುಡುಗನ ಮದುವೆ ಆದರೆ ಮಾತ್ರವೋ ಇಲ್ಲ ಯಾರನ್ನೇ ಮದುವೆ ಆದರೂ ಪವಿಜಾತಕದಲ್ಲಿರುವಂಥದ್ದು? ಇಲ್ಲಮ್ಮ, ಯಾರನ್ನೇ ಮದುವೆ ಆದರೂ ಇದು ಹೀಗೆ ಆಗುತ್ತೆ. ಹಾಗಾಗಿ ನಮಗೆ ಗೊತ್ತಿರುವಂಥ ಪರಿಹಾರಗಳನ್ನ ಮಾಡಿ ಮುಂದುವರಿಯೋಣ, ನಿಮ್ಮಿಷ್ಟ. ಐನೂರೇ, ನಿಮ್ಮ ಕೈ ಮುಗಿತೀನಿ, ಈ ವಿಷಯನ ಯಾರಿಗೂ ಹೇಳೋಕ್ಕೋಗ್ಬೇಡಿ. ಅದೇನು ಪರಿಹಾರ ಅಂದರೂ ಅದನ್ನು ಮಾಡಿಬಿಟ್ಟು ಮುಂದುವರಿಯೋಣ. ಸ್ವಾಮಿ, ನಾನು ಅವತ್ತೇ ಹೇಳ್ದಂಗೆ ಆ ಹುಡುಗಿ ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ನಾನು ಈ ವಿಷಯ ಯಾರ ಹತ್ರನೂ ಹೇಳಲ್ಲ. ಆದರೆ ಈ ವಿಷಯ ನಿಮಗೆ ಗೊತ್ತಿದ್ರೆ ಒಳ್ಳೇದು ಅಂತ ಹೇಳಿ ಜಾತಕದಲ್ಲಿ ಏನು ಬಂತೋ ಅದನ್ನು ನಾನು ಹೇಳಿದ್ದೀನಿ. ಅಂತೆ ಪರಿಹಾರಕ್ಕೂ ನಾನು ವ್ಯವಸ್ಥೆ ಮಾಡ್ತೀನಿ. ಇಷ್ಟಿದೆ ಸ್ವಾಮಿ. ಸರಿ ಸ್ವಾಮಿಗಳೇ, ನೀವು ಹೆಂಗೆ ಹೇಳ್ತೀರೋ ಹಾಗೆ ಮಾಡ್ತೀವಿ. ನಿಮ್ಮನ್ನು ನಂಬಿದ್ದೀವಿ. ಏನು ಗಾಬರಿ ಪಡಬೇಡಿ, ಎಲ್ಲ ಒಳ್ಳೇದಾಗುತ್ತೆ, ಭಗವಂತ ಇದ್ದಾನೆ. ಬರ್ತೀನಿ ತಾಯಿ. ಸ್ವಾಮಿಗಳೇ ಬರೋಣ, ಚಿಂತೆ ಮಾಡಬೇಡಿ. ಅದು 500 ಇರಿ, ದಕ್ಷಿಣೆ ತೊಗೊಂಡೋಗಿರಂತೆ. ಅಯ್ಯೋ, ಇಂಥದಕ್ಕೆಲ್ಲ ದಕ್ಷಿಣೆ ಇಂಥದ್ದು, ಒಟ್ಟಿಗೆ ಮದುವೆಲಿ ಇಸ್ಕೊಂಡ್ರಾಯ್ತು. ನಾನಿನ್ನು ಬರ್ತೀನಿ, ಗಾಬರಿ ಪಡಬೇಡಿ. ಬರೋಣಮ್ಮ, ಒಳ್ಳೇದು.